ಜೀವಿಗಳ ಪೋಷಣಾ ವಿಧಾನಗಳು ಭಿನ್ನವಾಗಿವೆ. ಪೋಷಣೆ ಹ್ಞೂ ಹ್ಞೂ ಓಕೆ. ಇವತ್ತಿನ Online ತರ್ ತರಗತಿಗೆ ಎಲ್ರಿಗೂ ಸ್ವಾಗತ. ಶಕ್ ಕಳೆದ ಕ್ಲಾಸಲ್ಲಿ ತರಗತಿಯಲ್ಲಿ ಜೀವಕ್ರಿಯೆಗಳ ಬಗ್ಗೆ ಇಂಟ್ರೊಡಕ್ಷನನ್ನು ನಾವು ಅಭ್ಯಾಸ ಮಾಡಿದ್ವಿ. ಇವತ್ತು ಪೋಷಣೆಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಜೀವಿಗಳ ಪೋಷಣಾ ವಿಧಾನಗಳು ಭಿನ್ನವಾಗಿವೆ. ಪೋಷಣಾ ವಿಧಾನದ ಆಧಾರದಲ್ಲಿ ಜೀವಿಗಳನ್ನು ಕೆಳಗಿನಂತೆ ವರ್ಗೀಕರಿಸಲಾಗ್ತದೆ. ಮೊದಲನೇದು ಸ್ವಪೋಷಕಗಳು. ಇವು ನಿರವಯವ ವಸ್ತುಗಳಾದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಳಸಿ ಸರಳವಾದ ವಸ್ತುಗಳನ್ನು ತಾವೇ ಸಿದ್ಧಪಡಿಸಿಕೊಳ್ಳುತ್ತವೆ. ಉದಾಹರಣೆಗೆ ಹಸಿರು ಸಸ್ಯಗಳು, ಕೆಲವು ಬ್ಯಾಕ್ಟೀರಿಯಾಗಳು. ನಾವು ನಿಮಗೆಲ್ಲ ಗೊತ್ತು, ಸ್ವಪೋಷಕಗಳಂದರೆ ಗಿಡಗಳು. ಇವು ಏನು ಮಾಡ್ತವೆ? ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ಗೆ ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ನಿರವಯವ ವಸ್ತುಗಳು, ನಿರವಯವ ವಸ್ತುಗಳಂದರೆ ಕಾರ್ಬನ್ ಇರ ಇರ ಇರಲ್ಲಲ್ಲ ಅಂಥ ವಸ್ತುಗಳು. ಉದಾಹರಣೆಗೆ ನೀರಿದೆ, H two A H two O, ಇದರಲ್ಲಿ ಕಾರ್ಬನ್ ಇಲ್ಲ. ಮತ್ತು ಲವಣಾಂಶಗಳಿದ್ದಾವೆ, ಇದರಲ್ಲಿ ಕಾರ್ಬನ್ ಇರೋದಿಲ್ಲ. ಸಾವಯವ ಅಂದರೆ ಕಾರ್ಬನ್ ಯುಕ್ತ ವಸ್ತುಗಳು, ಇಂಗಾಲ ಇರುವ ವಸ್ತುಗಳು. ಇವು ಇವುಗಳನ್ನು ಬಳಸಿ ಏನು ಮಾಡ್ತದೆ? ಸಾವಯವ ಸಂಯುಕ್ತವಾದ ಗ್ಲೂಕೋಸನ್ನು ತಯಾರಿಸ್ತವೆ ಸಸ್ಯಗಳು. ಇವುಗಳನ್ನು ಸ್ವಪೋಷಕಗಳು ಅಂತ ಕರಿತೀವಿ. ಇನ್ನು ಪರಪೋಷಕಗಳು ಈ ಸ್ವಪೋಷಕಗಳನ್ನು ಸೇವಿಸಿ ಜೀವನವನ್ನು, ಪೋಷಣೆಯನ್ನು ನಡೆಸುವಂಥದ್ದು ಪರಪೋಷಕಗಳು. ಇವು ಸಂಕೀರ್ಣವಾದ ಆಹಾರ ವಸ್ತುಗಳನ್ನು ಬೇರೆ ಜೀವಿಗಳಿಂದ ಪಡೆದುಕೊಳ್ಳುತ್ತವೆ. ಉದಾಹರಣೆಗೆ ಪ್ರಾಣಿಗಳು. ಪ್ರಾಣಿಗಳು ಅಂದರೆ ಮಿಡತೆ, ಹೌದಾ, ಸಸ್ಯಾಹಾರಿಗಳು, ಜಿಂಕೆ, ಆನೆ, ಇವೆಲ್ಲ ಏನ್ರಿ ಪ್ರೈಮರಿ ಕನ್ಸ್ಯೂಮರ್ಸ್ ಅಂತ ಕರೀತಾರೆ ಇದನ್ನು. ಇವು ಸ್ವಪೋಷಕಗಳನ್ನು ತಿಂದು ಬದುಕುವಂಥದ್ದು. ನೆಕ್ಸ್ಟ್ ಕೊಳೆತಿನಿಗಳು, ಕೊಳೆಯುತ್ತಿರುವಂಥ ಒಂದು ಸಸ್ಯ ಅಥವಾ ಪ್ರಾಣಿಯ ದೇಹದ ಭಾಗದಿಂದ ಪೋಷಣೆಯನ್ನು ಹೀರಿಕೊಂಡು ಜೀವಿಸತಕ್ಕಂಥ ಪ್ರಾಣಿಗೆ ಬ್ರೆಡ್ ಮೋಲ್ಡ್, ಈಸ್ಟ್, ನಾಯಿ ಕಡುಗಳಂತಹ ಶಿಲೀಂಧ್ರಗಳು. ಇನ್ನು ಪರಾವಲಂಬಿಗಳು, ಇವು ಸಸ್ಯಗಳು ಮತ್ತು ಪ್ರಾಣಿಗಳ ದೇಹದಿಂದ ಅವುಗಳನ್ನು ಕೊಲ್ಲದೆ ನೇರವಾಗಿ ಪೋಷಣೆಯನ್ನು ಪಡೆದುಕೊಳ್ತವೆ. ಸಸ್ಯಗಳು ಮತ್ತು ಪ್ರಾಣಿಗಳ ದೇಹದಲ್ಲಿ ಇರ್ತವೆ, ಆದರೆ ಅವುಗಳನ್ನು ಕೊಲ್ಲೋದಿಲ್ಲ. ಏನು ಮಾಡ್ತವೆ ಅವು? ಅವುಗಳಿಂದ ಪೋಷಣೆಯನ್ನು ಪಡೀತವೆ. ಉದಾಹರಣೆಗೆ ಕಸ್ಕ್ಯುಟ, ಇದು ಏನು ಮಾಡ್ತದೆ? ಒಂದು ಬೇರಿನಂಥ ರಚನೆಯನ್ನು ಇನ್ನೊಂದು ಗಿಡದ ಒಂದು ದೇಹದಲ್ಲಿ ಅದನ್ನು ಸೇರಿಸಿ ಅದರಿಂದ ಪೋಷಣೆಯನ್ನು ಪಡೀತದೆ. ಎಮ್ಮೆ ಮತ್ತು ನಾಯಿಗಳ ದೇಹದಲ್ಲಿ ಉಣ್ಣೆ ಇರ್ತದೆ. ಆ ಉಣ್ಣೆಗಳು ಎಮ್ಮೆ ಅಥವಾ ನಾಯಿಯನ್ನೇನೋ ಸಾಯಿಸೋದಿಲ್ಲ, ಆದರೆ ಅವುಗಳಿಂದ ಪೋಷಣೆಯನ್ನು ಪಡೀತವೆ. ಹೇನು, ಅದೇ ರೀತಿ ಹೇನು ನಮ್ಮ ಮನುಷ್ಯರ ತಲೆಯಲ್ಲಿ ಹೇನಿರ್ತದೆ, ಜಿಗಣೆ ಇರ್ತದೆ. ಮತ್ತು ಲಾಡಿ ಹುಳುಗಳು, ಹೊಟ್ಟೆಯಲ್ಲಿ ಲಾಡಿ ಹುಳುಗಳು ಇರ್ತಾವಲ್ಲ, ಜಂತು ಹುಳುಗಳು, ಅವೆಲ್ಲ ಏನಾಗ್ತದೆ, ಈ ಪರಾವಲಂಬಿಗಳ ಇದಕ್ಕೆ ಬರ್ತವೆ. ಇನ್ನು ಸಸ್ಯಗಳಲ್ಲಿ ಪೋಷಣೆ, ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ತೆಗೆದುಕೊಂಡು ಸೌರ ಬೆಳಕು ಮತ್ತು ಕ್ಲೋರೋಫಿಲ್ ಉಪಸ್ಥಿತಿಯಲ್ಲಿ ಕಾರ್ಬೋಹೈಡ್ರೇಟ್ಗಳಾಗಿ ಪರಿವರ್ತಿಸಲಾಗ್ತದೆ. ಇಲ್ಲಿ ನೋಡ್ಬೋದು, ಆರು ಕಾರ್ಬನ್ ಡೈಆಕ್ಸೈಡ್ ಅಣುಗಳು ಹನ್ನೆರಡು ನೀರಿನ ಅಣುಗಳ ಜೊತೆಗೆ ಸೇರಿ ಕ್ಲೋರೋಫಿಲ್ ಮತ್ತು ಸೌರ ಬೆಳಕಿನ ಉಪಸ್ಥಿತಿಯಲ್ಲಿ ಏನುಂಟಾಗಿದೆ? ಗ್ಲೂಕೋಸ್ ಆಗಿದೆ. C six H twelve O six ಸಂಕೀರ್ಣ ಕಾರ್ಬೋ ಸರಳ ಕಾರ್ಬೋಹೈಡ್ರೇಟ್ ಉಂಟಾಗಿದೆ. ಜೊತೆಗೆ ಆಮ್ಲಜನಕ ಮತ್ತು ನೀರು ಬಿಡುಗಡೆ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸ್ಟೊಮೆಟಾದ ರಚನೆಯನ್ನು, ಪತ್ರರಂಧ್ರದ ರಚನೆಯನ್ನು ಕಾಣ್ಬೋದು. ನೀವು ಒಂದು ಸಸ್ಯದ ಎಲೆಯನ್ನು ತೆಗೆದುಕೊಂಡು ಅದರ ಕೆಳಗೆ ನೀವು ನೋಡಿದಾಗ ಚಿಕ್ಕ ಚಿಕ್ಕ ರಂಧ್ರಗಳು ಕಂಡು ಬರ್ತವೆ. ಅವುಗಳನ್ನು ನಾವು ಸ್ಟೊಮೆಟಾ ಅಂತ ಕರಿತೀವಿ. ಸ್ಟೊಮೆಟಾಗಳು ತೆರೆದ ಪತ್ರರಂಧ್ರ ಮತ್ತು ಮುಚ್ಚಿದ ಪತ್ರರಂಧ್ರ. ತೆರೆದ ಪತ್ರ ಪತ್ರರಂಧ್ರದಿಂದ ಹೆಚ್ಚಿನ ಪ್ರಮಾಣದ ನೀರು ಏನಾಗ್ತದೆ? ಆವಿಯಾಗಿ ಹೋಗ್ತದೆ. ಮುಚ್ಚಿದ ಪತ್ರರಂಧ್ರದಿಂದ ಕಡಿಮೆ ಪ್ರಮಾಣದ ನೀರು ಮತ್ತು ಆಮ್ಲಜನಕ ಬಾಷ್ಪ ವಿಸರ್ಜನೆ ನಡೀತದೆ ಅಂತ ಹೇಳ್ತೀವಲ್ಲ, ಇದರ ಮೂಲಕನೇ, ಪತ್ರರಂಧ್ರದ ಮೂಲಕನೇ ಬಾಷ್ಪ ವಿಸರ್ಜನೆ ನಡೀತದೆ. ಇನ್ನು ಕಾವಲು ಜೀವಕೋಶಗಳು. ಇವು ಕಾವಲು ಜೀವಕೋಶಗಳು ಇಲ್ಲಿ ಒಂದು ಅವರೆಕಾಳಿನಂಥ ಎರಡು ಕಿಡ್ನಿ ಶೇಪ್ ಜೀವಕೋಶಗಳಿದಾವೆ. ಇವು ಕಾವಲು ಜೀವಕೋಶಗಳು. ಈ ಇವು ಪತ್ರರಂಧ್ರದ ತೆರವು ತೆರೆಯುವಿಕೆ ಹಾಗೂ ಮುಚ್ಚುವಿಕೆಯನ್ನು ನಿಯಂತ್ರಿಸುತ್ತವೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಜರುಗುವ ಹಂತಗಳು. ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ. ಕ್ಲೋರೋಫಿಲ್ನಿಂದ ಏನಾಗ್ತದೆ? ಬೆಳಕು ಹೀರಲ್ಪಟ್ಟು ಸಸ್ಯಗಳ ಎಲೆಗಳಲ್ಲಿರುವ ಕ್ಲೋರೋಫಿಲ್ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡುವುದು. ನೀರಿನ ಅಣುಗಳು ಏನಾಗ್ತವೆ? ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡ್ತವೆ. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುತ್ತದೆ. Six C O two plus twelve H two O gives rise to C six H twelve O six ಅಂತ ಬರ್ತದಲ್ಲ, ಗ್ಲೂಕೋಸ್. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು: ಸೂರ್ಯನ ಬೆಳಕಿನ ತೀವ್ರತೆ, ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ. ಹೆಚ್ಚು ಸೂರ್ಯನ ಬೆಳಕು ಮತ್ತು ಹೆಚ್ಚು ಇಂಗಾಲ ಡೈಆಕ್ಸೈಡ್ ಇದ್ದರೆ ಈ ದ್ಯುತಿ ಸಂಶ್ಲೇಷಣೆ ವೇಗದ ಒಂದು ರೇಟಲ್ಲಿ ವೇಗದ ವೇಗವಾಗಿ ನಡೀತದೆ. ಎಲೆಗಳಲ್ಲಿನ ಪತ್ರಹರಿತ್ತಿನ ಪ್ರಮಾಣದ ಮತ್ತು ಹೆಚ್ಚಿನ ಪತ್ರಹರಿತ್ತು ಇತ್ತಂದರೆ ವೇಗವಾಗಿ ಮತ್ತು ಹೆಚ್ಚಿನ ಪ್ರಮಾಣದ ದ್ಯುತಿ ಸಂಶ್ಲೇಷಣೆ ನಡೀತದೆ. ಪತ್ರ ಅದೇ ರೀತಿ ಪತ್ರರಂಧ್ರಗಳು ಎಲೆಗಳಲ್ಲಿ ಕಂಡುಬರುವ ಚಿಕ್ಕ ರಂಧ್ರಗಳು. ಕಾರ್ಯ: ಅನಿಲಗಳ ವಿನಿಮಯ ಮತ್ತು ಬಾಷ್ಪ ವಿಸರ್ಜನೆ. ಪತ್ರರಂಧ್ರಗಳು ಏನು ಮಾಡ್ತವೆ? ಅನಿಲಗಳ ವಿನಿಮಯ ಮಾಡ್ತವೆ ಮತ್ತು ಅಲ್ಲದೆ ಬಾಷ್ಪ ವಿಸರ್ಜನೆ ಮಾಡ್ತದೆ. ಪತ್ರರಂಧ್ರದ ತೆರೆಯುವಿಕೆ ಮತ್ತು ಮುಚ್ಚುವಿಕೆ. ಪತ್ರರಂಧ್ರವನ್ನು ತೆರೆಯುವಂತೆ ಮಾಡ್ತದೆ ಮತ್ತು ಮುಚ್ಚುವಂತೆ ಮಾಡ್ತದೆ. ಕಾವಲು ಜೀವಕೋಶಗಳು ಕಾರ್ಯವಾಗಿದೆ. ಕಾವಲು ಜೀವಕೋಶ ಆಗಲೇ ಹೇಳೋದಿಲ್ಲ, ಅದರ ಕಾರ್ಯ.
ಪತ್ರರಂಧ್ರಗಳು ಮುಚ್ಚಿಕೊಳ್ಳುವ ಸಂದರ್ಭಗಳು ಯಾವಾಗ ಮುಚ್ಚಿಕೊಳ್ಳುತ್ತದೆ? ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅಗತ್ಯವಿಲ್ಲದಿರುವ ದಿರುವಾಗ ಮತ್ತು ದೇಹದ ನೀ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ದಾಗ ಈ ಪತ್ರರಂಧ್ರಗಳು ಮುಚ್ಚಿಕೊಳ್ಳುತ್ತವೆ. ಇಲ್ಲಿ ನೋಡ್ರಿ, ಯಾವ ರೀತಿ ಕಾವಲು ಜೀವಕೋಶಗಳು ಮುಚ್ಚುತ್ತವೆ ಮತ್ತು ತೆರೀತವೆ. ಕಾವಲು ಜೀವಕೋಶದೊಳಗೆ ನೀರು ಪ್ರವೇಶಿಸಿದಾಗ ಅವು ಉಬ್ಬುತ್ತವೆ ಮತ್ತು ಪತ್ರರಂಧ್ರ ತೆರೆಯಲು ಕಾರಣವಾಗುತ್ತದೆ. ಅದೇ ರೀತಿ ಕಾವಲು ಜೀವಕೋಶಗಳು ಮುದುಡಿದಾಗ ಪತ್ರರಂಧ್ರಗಳು ಮುಚ್ಚಿಕೊಳ್ಳುತ್ತವೆ. ಇನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅವಶ್ಯಕ ಎಂದು ಸಾಧಿಸುವ ಚಟುವಟಿಕೆ. ಇಂಗಾಲ ಡೈಆಕ್ಸೈಡ್ ಇಲ್ಲದೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಒಂದು ಚಟುವಟಿಕೆ. ಒಂದೇ ಗಾತ್ರವಿರುವ ಎರಡು ಕುಂಡದ ಸಸ್ಯಗಳನ್ನು ತೆಗೆದುಕೊಂಡು ಅವುಗಳನ್ನು ಮೂರು ದಿನಗಳವರೆಗೆ ಮೂರು ದಿನಗಳವರೆಗೆ ಏನು ಮಾಡ್ಬೇಕ್ರಿ? ಕತ್ತಲೆ ಕೋಣೆಯಲ್ಲಿ ಇಡಬೇಕು. ಎಂಥ ಕೋಣೆಯಲ್ಲಿ ಇಡಬೇಕು? ಕತ್ತಲೆ ಕೋಣೆಯಲ್ಲಿ ಇಡಬೇಕು. ಪ್ರತಿ ಸಸ್ಯದ ಕುಂಡವನ್ನು ಗಾಜಿನ ತಟ್ಟೆಯ ಮೇಲೆ ಇಡಬೇಕು. ಎಂಥ ಆಕ್ಸೈಡ್ ಹೊಂದಿರುವ ವಾಚ್ ಗ್ಲಾಸ್ ಇಡಬೇಕು. ಅಡಿಯೊಳಗಿನ ಇದನ್ನು ಇದನ್ನು ಪ್ರಾಕ್ಟಿಕಲ್ ಇದೆ ಇದು, ನಾನು ನಿಮಗೆ ಆಮೇಲೆ ಡಿಸ್ಕಸ್ ಮಾಡಿ ಹೇಳ್ತೀನಿ. ಈಗ ಪೋಷಣೆಯನ್ನು ನೋಡೋಣ. ಅಮೀಬಾದಲ್ಲಿ ಪೋಷಣೆ. ಅಮೀಬಾವು ತಾತ್ಕಾಲಿಕ ಬೆರಳಿನಂತಹ ಜೀವಕೋಶಗಳ ಮೇಲ್ಮೈ ಹೊರಚಾಚಿಕೆಗಳನ್ನು ಸ್ವೀಕರಿಸುತ್ತದೆ. ಅಮೀಬಾ ನಿಮ್ಗೆ ಗೊತ್ತಿದೆ, ಅದಕ್ಕೆ ಮಿಥ್ಯಪಾದಗಳ ಮುಖಾಂತರ ಆಹಾರವನ್ನು ಸ್ವೀಕರಣೆ ಮಾಡುತ್ತೆ. ಈ ರಚನೆಗಳು ಆಹಾರ ಕಣಗಳನ್ನು ಆವರಿಸಿ ಬೆಸೆದು ಆಹಾರದ ರಸದಾನಿಯನ್ನು ಉಂಟು ಮಾಡುತ್ತದೆ. ಆಹಾರ ರಸದಾನಿಯೊಳಗೆ ಸಂಕೀರ್ಣ ಆಹಾರ ಪದಾರ್ಥಗಳು ವಿಭಜನೆಗೊಂಡು ಸರಳ ಆಹಾರ ಪದಾರ್ಥಗಳಾಗುತ್ತವೆ. ನಂತರ ಅವು ಕೋಶದ್ರವ್ಯಕ್ಕೆ ವಿಸರಣೆಗೊಳ್ಳುತ್ತದೆ. ಇಡೀ ಆಹಾರ ಕೋಶದ್ರವ್ಯದಲ್ಲಿ ಕರಗಿಬಿಡುತ್ತದೆ. ನೆಕ್ಸ್ಟ್, ಜೀರ್ಣವಾಗದೆ ಉಳಿದ ಪದಾರ್ಥಗಳು ಜೀವಕೋಶದ ಮೇಲ್ಮೈಗೆ ಚಲಿಸಿ ಹೊರಹಾಕಲ್ಪಡುತ್ತದೆ. ಇನ್ನು ಪ್ಯಾರಾಮೀಶಿಯಂ ಒಂಬತ್ತನೇ ತರಗತಿಯಲ್ಲಿ ಓದಿದಿರು ಇಲ್ಲ? ನಲ್ ಪ್ಯಾರಾಮೀಶಿಯಂನಲ್ಲಿ ಜೀವಕೋಶವು ನಿರ್ದಿಷ್ಟ ಆಕಾರ ಹೊಂದಿದೆ ಮತ್ತು ಆಹಾರವನ್ನು ಒಂದು ಗೊತ್ತಾದ ಸ್ಥಳದ ಮೂಲಕ ಒಳಗೆ ತೆಗೆದುಕೊಳ್ಳಲಾಗುತ್ತದೆ. ಅದಕ್ಕೆ ನಿರ್ದಿಷ್ಟ ಆಕಾರ ಇರಲಿಲ್ಲ, ಹೆಂಗೆ ಬೇಕಾದ್ರೂ ಆಕಾರ, ಮತ್ತು ಯಾವುದೇ ಸ್ಥಳದಿಂದಲೂ ಕೂಡ ಆಹಾರವನ್ನು ಅದು ಸ್ವೀಕಾರ ಮಾಡ್ತಾಯಿತ್ತು. ಆದರೆ ಪ್ಯಾರಾಮೀಶಿಯಮಲ್ಲಿ ಹಾಗಲ್ಲ, ಒಂದು ಗೊ ನಿರ್ದಿಷ್ಟ ಸ್ಥಳದಿಂದ ಒಂದು ಬಾಯಿ ಅಂತ ರಚನೆಯ ಮೂಲಕ ಆಹಾರವನ್ನು ಒಳಗೆ ಸ್ವೀಕಾರ ಮಾಡ್ತದೆ.
ಜೀವಕೋಶದ ಸಂಪೂರ್ಣ ಮೇಲ್ಮೈಯನ್ನು ಆವರಿಸಿರುವ ಕಶಾಂಗಗಳು ಇವೆ. ಇದರಲ್ಲಿ ಇಲ್ಲಿದೆ ನೋಡ್ರಿ, ಇಲ್ಲಿ ಆಹಾರದ ಕಣ, ಇಲ್ಲಿ ಬಾಯಿ ಅಂತ ರಚನೆ ಇದೆಯಲ್ಲ, ಇದರ ಮೂಲಕ ಆಹಾರ ಸ್ವೀಕರಿಸುತ್ತದೆ. ಈ ಸಂಪೂರ್ಣ ಜೀವಕೋಶವನ್ನು ಸೀಲಿಯಾಗಳು, ಕಶಾಂಗಗಳು ಆವರಿಸು ಆವರಿ ಮಾನವನಲ್ಲಿ ಪೋಷಣೆ ನಲ್ಲಿ ಪೋಷಣೆ ಸಂಕೀರ್ಣವಾದ ಆಹಾರ ವಿಭಜಿಸಿ ದೇಹಗತವಾಗುವ ಕ್ರಿಯೆಯನ್ನು ಜೀರ್ಣಕ್ರಿಯೆ ಎನ್ನುವರು. ಆಹಾರವು ಜೀರ್ಣಾಂಗವ್ಯೂಹದ ಪ್ರತಿ ಭಾಗದಲ್ಲಿ ವಿಶಿಷ್ಟವಾಗಿ ಸಂಸ್ಕರಿಸಲ್ಪಡುತ್ತದೆ. ಬಾಯಿಯಲ್ಲಿನ ಆಹಾರವನ್ನು ನುರಿಸಲು ಸಹಾಯಕವಾಗಿವೆ. ಲಾಲಾರಸ ಗ್ರಂಥಿಗಳ ಪಾತ್ರ. ಈ ಗ್ರಂಥಿಗಳು ಸ್ರವಿಸುವ ರಸವು ಅಮೈಲೇಸ್ ಎನ್ನುವ ಕಿಣ್ವವನ್ನು ಹೊಂದಿದೆ. ಲಾಲಾರಸದಲ್ಲಿ ಯಾಕೆ ಕಿಣ್ವ ಹೊಂದಿದೆ ರೀ? ಮೊನ್ನೆ ಪರೀಕ್ಷೆಗೆ ಕೇಳಿದ್ದು ನಾಲ್ಕು ಅಂಕಕ್ಕೆ ಈ ಒಂದು ಈ ಒಂದು ಪ್ರಶ್ನೆಯನ್ನು ನಾಲ್ಕು ಅಂಕ. ನಮ್ಮ ಜಠರದಲ್ಲಿ, ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಯಾವ್ಯಾವ ಕಿಣ್ವಗಳು ಉತ್ಪತ್ತಿ ಮಾಡ್ತವೆ ಮತ್ತು ಯಾಂತೆಂಥ ಆಹಾರ ಪದಾರ್ಥಗಳನ್ನು, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಪಿಷ್ಟಗಳು, ಕೊಬ್ಬು ಇವುಗಳನ್ನು ಜೀರ್ಣ ಜೀರ್ಣ ಮಾಡುವ ಜೀರ್ಣ ಮಾಡುವ ಕಿಣ್ವಗಳು ಯಾವ್ಯಾವು, ಅದರ ಕಾರ್ಯಗಳೇನು ಅಂತ ಕೇಳಿದ್ವಿ. ಈಗ ಅಮೈಲೇಸ್ ಕಿಣ್ವ ಏನು ಮಾಡ್ತದೆ? ಇದು ಎಲ್ಲಿರ್ತದೆ? ಲಾಲಾರಸ ಗ್ರಂಥಿಯಲ್ಲಿ ಅಮೈಲೇಸ್ ಕಿಣ್ವ ಇರ್ತದೆ. ಇದು ಪಿಷ್ಟವನ್ನು ಸಕ್ಕರೆಯಾಗಿ ವಿಭಜಿಸುತ್ತದೆ. ಇದು ಆಹಾರ ನಯಗೊಳಿಸಲು ಈ ರಸವು ಸಹಾಯಕವಾಗಿದೆ. ಹೌದಾ? ಲಾಲಾರಸ ಆಹಾರವನ್ನು ಮೃದು ಮಾಡ್ತದೆ. ಅಮೈಲೇಸ್ ಕಿಣ್ವವನ್ನು ಹೊಂದಿದೆ. ಅಮೈಲೇಸ್ ಕಿಣ್ವವು ಪಿಷ್ಟವನ್ನು ಸಕ್ಕರೆಯನ್ನಾಗಿ ಪರಿವರ್ತನೆ ಮಾಡ್ತದೆ. ಅನ್ನನಾಳದಲ್ಲಿ ಆಹಾರವನ್ನು ಮುಂದಕ್ಕೆ ತಳ್ಳಲು ಈ ಒಂದು ಲಾಲಾರಸ ಇದೆಯಲ್ಲ, ಅನ್ನನಾಳದಲ್ಲಿ ಆಹಾರ ಮುಂದೆ ತಳ್ಳಲು ಸಹಾಯಕವಾಗಿದೆ. ಇದನ್ನು ಪರಿಕ್ರಮಣ ಸಂಕು ಸಂಕುಚನ ಚಲನೆಗಳು ಎನ್ನುವರು. ಆಹಾರವು ಅನ್ನನಾಳದ ಮೂಲಕ ಜಠರಕ್ಕೆ ಒಯ್ಯಲ್ಪಡುತ್ತದೆ. ಜಠರವು ಒಂದು ದೊಡ್ಡ ಅಂಗವಾಗಿದ್ದು ಆಹಾರ ಪ್ರವೇಶಿಸಿದಾಗ ಹಿಗ್ಗುತ್ತದೆ. ಹೌದಾ? ಜಠರ ಗ್ರಂಥಿಗಳು ಸ್ರವಿಸುವ ರಸವು, ನಾವು ಊಟ ಮಾಡಿದ ನಂತರ ಹೊಟ್ಟೆ ಉಬ್ತದಲ್ಲ, ಯಾಕೆ ಉಬ್ತದೆ ಅಂದರೆ ಜಠರ ಉಬ್ತದೆ. ಜಠರ ಗ್ರಂಥಿಗಳು ಸ್ರವಿಸುವ ರಸವು ಹೈಡ್ರೋಕ್ಲೋರಿಕ್ ಆಮ್ಲ. ಈ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಏನು ಮಾಡ್ತದೆ? ಆಹಾರವನ್ನು ಮೃದುವಾಗಿಸ್ತದೆ. ಅಲ್ಲದೆ ಆಹಾರದಲ್ಲಿರುವ ಒಂದು ಸೂಕ್ಷ್ಮಾಣು ಜೀವಿಗಳನ್ನು ಸಾಯಿಸ್ತದೆ ಹೈಡ್ರೋ.
ಪೆಪ್ಸಿನ್ ಮತ್ತು ಲೋಳೆಯನ್ನು ಒಳಗೊಂಡಿರುತ್ತದೆ. ಜಠರ ಏನೇನು ಹೊಂದಿರ್ತದೆ? ಪೆಪ್ಸಿನ್ ಮತ್ತು ಲೋಳೆ. ಲೋಳೆ ಏನು ಮಾಡ್ತದೆ? ಈ ಹೈಡ್ರೋಕ್ಲೋರಿಕ್ ಆಮ್ಲ ಜಠರವನ್ನು ಹಾನಿಗೊ ಹಾನಿಗೊಳಪಡಿಸದಂತೆ ಅದನ್ನು ಪ್ರೊಟೆಕ್ಟ್ ಮಾಡ್ತದೆ. ಆಮ್ಲದ ಪಾತ್ರ. ಹೈಡ್ರೋಕ್ಲೋರಿಕ್ ಆಮ್ಲವು ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತದೆ. ಹೌದಾ? ಪೆಪ್ಸಿನ್ ಕಿಣ್ವವು ಉತ್ತೇಜನಗೊಂಡು ಅದು ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಆಹಾರದಲ್ಲಿರುವ ಹಾನಿಕಾರಕ ಸೂಕ್ಷ್ಮಜೀವಿಗಳನ್ನು ನಾಶಪಡಿಸುತ್ತದೆ. ಪೆಪ್ಸಿನ್ ಕಿಣ್ವವು ಪ್ರೋಟೀನನ್ನು ಜೀರ್ಣ ಜೀರ್ಣಿಸುತ್ತದೆ. ಇನ್ನು ಸಣ್ಣ ಕರುಳು. ಸಣ್ಣ ಕರುಳು ಮತ್ತು ಸಣ್ಣ ಕರುಳಿನ ಉದ್ದವು ವಿವಿಧ ಪ್ರಾಣಿಗಳಲ್ಲಿ ಅವು ಸೇವಿಸುವ ಆಹಾರ ಆಧಾರದ ಮೇಲೆ ವಿಭಿನ್ನವಾಗಿದೆ. ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆಯನ್ನು ನಾವು ನಾಳೆ ಅಭ್ಯಾಸ ಮಾಡೋಣ.